ಸಾವಿನ ಜೊತೆ ಸರ್ಸಾಡೋರು ಒಂದು ಬುಲೆಟ್ ಪ್ರೂಫ್ ಚೆಸ್ಟ್ ಆದ್ರೂ ಹಾಕೊಂಡಿರ್ತಾರೆ ಅಂತ ನಿನ್ ಗೊತ್ತಿರ್ಲಿಲ್ವಾ? ಇನ್ನೊಂದ್ಸಲ ಯಾರಿಗೂ ಶೂಟ್ ಗೀಟ್ ಮಾಡೋಗಿದ್ರೆ ನಿನ್ ಕಚಡ ಬುದ್ಧಿ ಉಪಯೋಗಿಸ್ಕೊಂಡು ಎದೆಗಲ್ಲ ತಲೆ ಗುರಿಡು. That is Sangli. ತೋಡಿಸ್ದೆ ಈ ಸಾಂಗ್ಲಿಯಾನ ಸಾಯಲ್ವೋ? ಲೇ ಮಿಸ್ಟರ್, ನೋ ಎಂಟ್ರಿ ಬೋರ್ಡ್ ಹಾಕ್ಸಿದ್ದು ಆಕ್ಸಿಡೆಂಟ್ಗಳು ತಪ್ಸಕ್ಕೆ, ನಿಮ್ ಇಷ್ಟ ಬಂದಾಗ ನುಗ್ಸಕ್ಕಲ್ಲ.
ತಪ್ಪಾಯ್ತು ಸರ್.
ನೋ ಎಕ್ಸ್ಕ್ಯೂಸ್, ಫೈನ್ ಕಟ್ಟಲೇಬೇಕು. ಈ ಏರಿಯಾ ಸ್ಪೀಡ್ ಲಿಮಿಟ್ 30 ಕಿಲೋಮೀಟರ್ ಇದೆ. ನಿಮ್ಮ ಕಾರು 63 ಕಿಲೋಮೀಟರ್ ಬಂತು. ಈ ನೋಟಿಸ್ ತಗೊಂಡು ಫೈನ್ ಕಟ್ಟಿ.
ಈ ಕಾರ್ ಯಾರ್ದು ಗೊತ್ತಾ?
ಕಾರ್ ಯಾರ್ದಾದ್ರೂ ನನ್ಗೇನ್ರಿ? ನೋಟಿಸ್ ತಗೊಂಡು ಕೋರ್ಟ್ ಅಲ್ಲಿ ಫೈನ್ ಕಟ್ಟಿ ಹೋಗಿ. Constable, bring the crane.
ನಿನ್ನ ವರ್ತನೆ ಹದ್ದು ಮೀರ್ತಾ ಇದೆ.
ಹದ್ದು ಮೀರ್ತಾ ಇರೋದು ನಾನಲ್ಲ, ನಿಮ್ಮ ಡ್ರೈವರ್. ನಾನ್ ಕೊಟ್ಟು ನೋಟಿಸ್ ಅನ್ನ ಸುಮ್ಮನೆ ತಗೊಂಡಿದ್ರೆ ನಿಮ್ ಕಾರ್ ಬಿಟ್ಟು ಬಿಡ್ತಾ ಇದ್ದೆ. ಆದ್ರೆ ನೋಟಿಸ್ ಹರಿದಾಕಿದ್ದಕ್ಕೆ ಅದನ್ನ ಸೀಸ್ ಮಾಡ್ತಾ ಇದ್ದೀನಿ.
ಆಯ್ತು, ನಿನ್ ಕಾರಲ್ಲಿ ನನ್ನ ಮನೆಗೆ ಡ್ರಾಪ್ ಮಾಡು.
ಕಾರ್ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ, ಪೊಲೀಸ್ ದನಗಳನ್ನು ಕೂರ್ಸಕ್ಕಲ್ಲ. ನಿಮ್ಮ ಈ ರಾಜಕೀಯ ಚಟುವಟಿಕೆಗಳು ಆಸ್ಪತ್ರೆಯಿಂದ ದೂರ ಎಲ್ಲಾದ್ರೂ ವೇದಿಕೆ ಮೇಲೆ ಇಟ್ಕೊಳ್ಳಿ. ನೀವು ಹಣ ಕೊಟ್ಟು ಕರ್ಕೊಂಡ್ ಬಂದಿರೋ ಈ ಜನ ಅವ್ರ ಧಿಕ್ಕಾರ ನನ್ನನ್ನು ಏನು ಮಾಡಕ್ಕಾಗಲ್ಲ. So shut up and get out.